ನಮಸ್ತೆ, ಟಿವಿ ಟ್ವೆಂಟಿ ಫೋರ್ ನ್ಯೂಸ್ ವಾಹಿನಿಗೆ ಸ್ವಾಗತ. ಹಾವೇರಿ ಜಿಲ್ಲೆಯ ಶಿಗ್ಗಾವಿ ತಾಲೂಕಿನ ಬಂಕಾಪುರ ಪಟ್ಟಣದ ಹತ್ತಿರ ಇರುವ ಬಂಕಾಪುರ ಮತ್ತು ಸವಣೂರು ರಸ್ತೆ ಬದಿಯಲ್ಲಿ ಇರುವ ಮುನ್ನವಳ್ಳಿ ಹದ್ದಿನ ಸರ್ವೆ ನಂಬರ್ ನೂರ ಹನ್ನೆರಡು ಮುನ್ನವಳ್ಳಿ ಹದ್ದಿನ ರೈಮನ ಸಾಬ ಸುಲ್ಲಾಪುರ ಇವರ ಹೊಲದಲ್ಲಿ ಕೃಷಿ ಭೂಮಿಯನ್ನ ವರ್ಷದ ಲಾವಣಿಗಾಗಿ ಪ್ರಕಾಶ ಚಂದಾಪುರ ಎಂಬುವವರಿಗೆ ಪ್ರತಿ ವರ್ಷಕ್ಕೆ ಇಪ್ಪತ್ತೆರಡು ಸಾವಿರದಂತೆ ಲಾವಣಿಯನ್ನ ಮಾಡಿದ ರೈತನಿಗೆ ರಾತ್ರಿ ವೇಳೆ ಕಿಡಿಗೇಡಿಗಳು ಟ್ರ್ಯಾಕ್ಟರ್ನಿಂದ ಕಂಟಿ ಯೋಟರ್ ಹೊಡೆದಿರ್ತಾರೆ. ಆ ರೈತ ಸಾಲ ಸೋಲ ಮಾಡಿ ಗೊಬ್ಬರ ಬೀಜವನ್ನ ಹಾಕಿದ ರೈತನಿಗೆ ಅನ್ಯಾಯ ಮಾಡಿದ್ದು ವಿಶಿಷ್ಟವಾಗಿರುತ್ತೆ. ಮಾನ್ಯ ತಹಸೀಲ್ದಾರ್ ಅವರು ಮತ್ತು ಕಂದಾಯ ನಿರೀಕ್ಷಕರು, ಗ್ರಾಮ ಲೆಕ್ಕಾಧಿಕಾರಿಗಳು ಬಂದು ಈ ಒಂದು ರೈತನಿಗೆ ಅನ್ಯಾಯದ ಸಂದರ್ಭವನ್ನ ವಿಚಾರಣೆ ಮಾಡಿ ಸರ್ಕಾರದಿಂದ ಏನಾದರೂ ಸಹಾಯ ಮಾಡಬೇಕು ಅಂತ ವಿನಂತಿಸಿಕೊಳ್ತಿದ್ದಾರೆ.
ಶಿಗ್ಗಾಂವ್ ತಾಲೂಕಿನ ಬಂಕಾಪುರ ಪಟ್ಟಣದಲ್ಲಿ ಇಲ್ಲಿ ರೈತರೊಬ್ಬರ ಹೊಲದಲ್ಲಿ ಬಂದು ಟ್ಯೂಟರನ್ನು ಹೊಡೆದು ಹೋಗಿರ್ತಾರೆ. ಇದು ರೈತರಿಗೆ ಬಹಳ ನಾಶ ಆಗಿರುತ್ತದೆ. ಇಲ್ಲಿ ರೈತರಿದ್ದಾರೆ, ವಿಚಾರ ಮಾಡೋಣ ನೋಡೋಣ. ಸರ್, ಏನಾಗಿದೆ?
ಇದು ಸರ ರಾತ್ರಿ ಬಂದು ಹೊಡೆದು ಹೋಗ್ಯಾರ ಬಲರಾಮ್. ಅದು ಯಾರು ಅನ್ನೋದಂಥದ್ದು ಗೊತ್ತಿಲ್ಲ ನಮ್ಗೆ. ಆಗ್ಯಾರಕ ಪೊಲೀಸ್ ಸ್ಟೇಷನ್ ಹೋಗಿ ಪೊಲೀಸ್ ಕರ್ಕೊಂಬಂದು ಎಲ್ಲ ಇದು ಮಾಡೇವ್ರಿ, ಕಂಪ್ಲೇಂಟ್ ಕೊಟ್ಟು ಬಂದೇವ್ರಿ. ಆದ್ರೆ ಈಗ ಯಾರು ಹೊಡೆದಾರ ಅನ್ನೋದು ಗೊತ್ತಿಲ್ಲ. ರಾತ್ರಿ ಬಂದು ಹೊಡೆದು ಹೋಗ್ಯಾರ. ಅವ್ರು ಎಷ್ಟು ಗಂಟೆಗೆ ಬಂದಾರ ಅನ್ನೋದು ಗೊತ್ತಿಲ್ಲ.
ನಿಮಗಾದರೂ ಅಥವಾ ಈ ರೈತನ ಹೊಲ ರೈತರ ಅವ್ರಿಗೆ ಯಾರಾದರೂ ವಿರೋಧ ಏನಾರಾದ್ರೂ ಇದ್ರ?
ಅದ್ರ ಬಗ್ಗೆ ಏನು ಗೊತ್ತಿಲ್ಲ ನನಗೆ.
ಒಟ್ಟ ಯಾರು ವಿರುದ್ಧ ಅದಾರ?
ಯಾವ್ದು ಇದು ಇಲ್ಲ, ನನ್ನ ಬಗ್ಗೆ ಯಾರು ಇರೋದಿಲ್ಲ.
ಯಾರು ಯಾರು ವಿರುದ್ಧ?
ಆದ್ರೆ ಇದು ಭಾಳ ನಾಶ ಇದು ಮಾಡ್ಯಾರ, ಇದು ಭಾಳ ಹಾಳು ಮಾಡ್ಯಾರ ಇದನ್ನ.
ಭಾಳ ಹಾಳು ಮಾಡ್ಯಾರ, ಪೂರ್ತಿ ಹೊಲನ ಹೊಡೆದಾರ,
ಓಟ್ ಹೊಲನ ರೀ, ಎರಡು ಎಕರೆ ಹೊಲ ರೀ ಇದು. ಇದೆಲ್ಲ ಈಗ ನಾವೆಲ್ಲ ಬೆಳೆ ಬರೋಂಥದನ್ನ ಎಲ್ಲ ಈಗ ಹಾಳು ಮಾಡಿಟ್ಟು ಹೋಗ್ಯಾರ. ಅವ್ರು ಯಾರು ಯಾಕೆ ಹಾಳು ಮಾಡಿದ್ರು ಏನು ಅನ್ನೋಂಥದ್ದು ನನಗೆ ಗೊತ್ತಿಲ್ಲ ರೀ. ಪೊಲೀಸ್ ಕಂಪ್ಲೇಂಟ್ ಕೊಟ್ಟೇನಿ ರೀ. ಎಲ್ಲ ಇದಾಗೈತಿ ನೋಡ್ರಿ ಸರ್. ಅದು ಓಟದ ಇದು ಮಾಡ್ಯಾರ, ಇದು ಎಲ್ಲ ನೋಡ್ರಿ. ಅದು ಇದು ಏನು
ಪೂರ ಹೊಲನ.
ಇಪ್ಪತ್ತು ಸಾವಿರ ರೂಪಾಯಿ ಎಕರೆ ನೀಡ್ತೀವಿ, ನಲ್ವತ್ತು ಸಾವಿರ ರೂಪಾಯಿ ಕೊಡ್ತೀವಿ, ಅಲ್ಲೇನು
ನನಗೆ ಏನು ಇದು ನಷ್ಟ ಏನು ದುಡ್ಡು ಕೊಡ್ತೀರೋ ಏನೋ ಅದು ನಿಮಗೆ ಬಿಟ್ಟು ಕೊಟ್ಟಿದ್ರಿ. ಈಗೆಲ್ಲ ಗೌರ್ಮೆಂಟ್ನವರು ಎಲ್ಲ ಯಾರು ಏನು ಸಹಾಯ ಮಾಡ್ತೀರೋ ಏನೋ ಅದು ನಿಮ್ಗೆ ರೀ ಇದಾಗೋದು ರೀ.
ಪುರಸಭೆ ಸದಸ್ಯರು ಬಂದಿದ್ದಾರೆ ಇಲ್ಲಿ, ರಾಜು ಟೋಪಣ್ಣವರು. ನೋಡೋಣ, ರೈತರ ಬಗ್ಗೆ ಅವರು ಅಭಿಪ್ರಾಯಗಳನ್ನು ಏನು ಹೇಳ್ತಾರೆ ನೋಡೋಣ.
ಇದನ್ನ ಯಾರು ಮಾಡ್ಯಾರ ಅನ್ನೋದು ಒಟ್ಟು ಏನು ನಮಗೂ ಗೊತ್ತಿಲ್ಲ. ಒಟ್ಟು ರಾತ್ರಿ ಮಾಡಿ ಹೋಗ್ಯಾರಂತ. ಯಾರೋ ಮಾಡಿರ್ಲಿ, ಅವ್ರಿಗೆ ಒಟ್ಟ ಒಟ್ಟ ಉಗ್ರ ಒಂದು ಒಂದು ಶಿಕ್ಷೆ ಆಗ್ಬೇಕು ಅವ್ರಿಗೆ.
ಮತ್ತೆ ಯಾವ ರಾತ್ರಿಗೆ ಹಿಂಗ ಆಗಿರ್ಬಾರ್ದು ಮತ್ತೆ.
ಇಂಥದ್ದು ಯಾರು ಆಗಿರ್ಬಾರ್ದು. ಇದು ಪೀಕಿನ ಮ್ಯಾಗ ತೋರಿಸುವಂತ ಪೀಕಿನ ಮ್ಯಾಗ ತೋರಿಸುವಂತ ಅದು ಏನೈತೆ ಅನ್ನೋದು ನಮಗೂ ಗೊತ್ತಿಲ್ಲ.
ಯಾರ ರೈತರಿಗೆ ಆಗ್ಬಿಡ್ದು.
ಹಿಂದ್ಕೊಮ್ಮೆ ಮೊನ್ನೆ ಯಾರ್ದೋ ಒಂದು ಗೊಂಜಾಳಪ್ಪ ಏನೋ ಮುರಿದು ಏನೋ ಮಾಡಿದ್ರು, ಅವ್ರವ್ರ ಜಗಳದಾಗ ಏನೋ ಮಾಡಿದ್ರು ಅಂತೇಳಿ ನಾವು ಸುದ್ದಿ ಬಂತು.
ಎರಡು ಎಕರೆ ಗೊಂಜಾಳ ಮುರಿದು.
ಆದ್ರೆ ಈ ಟೈಪ್ ಮಾಡಿದ್ ನಾನು ನನ್ನ ಜೀವನದಾಗ ನಾ ಹುಟ್ಟಿದ ಮ್ಯಾಗ ಇದನ್ನ ನೋಡಿದ್ದಿದ್ದನ್ನು. ಇದನ್ನ ಇಂಥದ್ದು ಮಾಡಬಾರ್ದಿತ್ತು. ಅವ್ರಿಗೆ ಭಾಳ ದೊಡ್ಡ ಶಿಕ್ಷೆ ಆಗ್ಬೇಕು. ಅವ್ರು ಯಾರು ಅನ್ನೋದು ಕಂಡು ಹಿಡಿಬೇಕು. ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಹೇಳಿದ್ದೈತಿ ಇದು. ಇದನ್ನ ಏನೈತಿ ಅದನ್ನ ಪೊಲೀಸರು ಏನೈತಿ ಕಂಡು ಹಿಡಿಬೇಕು, ಆದಷ್ಟು ಬೇಗ ಕಂಡು ಹಿಡಿಬೇಕು. ಮುಂದೆ ಇಂಥ ರೈತರಿಗೆ ಯಾರಿಗೆ ಏನಾಗಬಾರ್ದು. ಇದನ್ನ ನಾ ಹೇಳ್ಕೊತೀನಿ ಇಷ್ಟ.
ಇದು ಎಲ್ಲ ಇದಕ್ಕೆ ಸಾಲ ಮಾಡಿ ಎಲ್ಲ ಲಾವಣಿ ಕೊಟ್ಟು ಎಲ್ಲ ಇದಕ್ಕೆ ದುಡ್ಡು ಹಾಕಿ ಎಲ್ಲ ಮಾಡೇವ್ರಿ.
ನೋಡಿ,
ಏನು ಇದು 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 ಉಣ್ಣೋ ಪೀಕನ್ನ ಹಾಳು ಮಾಡಿಬಿಟ್ಟಾರ. ನಾನು ವರ್ಷದ ಗಂಜಿ ಇದು, ಅದನ್ನ ಓಟ್ ಹಾಳು ಮಾಡ್ಯಾರ. ಈ ಸಾಲ ಸಮದ ಮಾಡಿ ನಾನು ಬ್ಯಾಂಕ್ನ್ಯಾಗ ಇಲ್ಲಿ ಎಲ್ಲಿ ಸಿಗ್ತೈತೆ ಅಲ್ಲಿ ಕೈಗಾಡ ತೊಗೊಂಬಂದು ಎಲ್ಲ ಹಾಕಿ ಎಲ್ಲ ಇದು ಮಾಡೇನಿ. ಹಾಂ, ಇದನ್ನ ರಾತ್ರಿ ರಾತ್ರಿ ಬಂದು ಹೊಡೆದು ಹೋಗ್ಯಾರ. ಅದನ್ನ ಅನ್ನೋಂಥದ್ದು ಯಾವ್ದು ಅನ್ನೋದು ನನಗೆ ಇದು ಮಾಡಿರಿ, ಸಹಾಯ ಮಾಡಿರಿ, ಸಹಾಯ ಮಾಡ್ಬೇಕು. ಏನು ಇದು ಮಾಡ್ತೀರ ಇದನ್ನ ಸ್ವಲ್ಪ ಲಘು ಕಂಡು ಹಿಡಿದು ಯಾವ್ದು ಅನ್ನೋದು ನಾನು ಬಗೆಹರಿಸ್ರಿ.
ನಮಸ್ತೆ ರೈತ ಬಾಂಧವರು ಎಲ್ಲರೂ ನನ್ನ ತನ್ನ ತಮ್ಮಂದಿರೇ, ರೈತರಿಗೆ ಆಗಿರತಕ್ಕಂಥ ನಷ್ಟವನ್ನು ಯಾರು ಇಲ್ಲಿ ತುಂಬಿಕೊಳ್ಳೋಕ್ಕಾಗಲಾರದು. ಇದರಿಂದ ನಮ್ಮ ಮಾಧ್ಯಮರು ಮತ್ತು ನಮ್ಮ ಸರ್ಕಾರಿ ಇಲಾಖೆಯಿಂದ, ನಮ್ಮ ತೋಟಗಾರಿಕೆ ಇಲಾಖೆಯಿಂದ, ಕೃಷಿ ಇಲಾಖೆದವರು ನಮಗೆ ರೈತರಿಗೆ ಸ್ವಲ್ಪ ಸಂಕಷ್ಟ ಆಗತಕ್ಕಂಥದ್ದನ್ನು ಇದನ್ನ ನಷ್ಟ ಆಗಿರೋದನ್ನು ತುಂಬಿಕೊಳ್ಬೇಕೆಂದು ನಾವು ಕೇಳಿಕೊಳ್ಳುತ್ತಿದ್ದೇವೆ. ಇದರಲ್ಲಿ ಹೊಲ ಹೊಡೆದಿರ್ತಕ್ಕಂಥ ಜೋಳ, ಇದು ದೀಡ್ ತಿಂಗಳ ಜೋಳ ಕಣ್ರಿ, ಇದು ಎರಡು ಎಕರೆ ಹೊಲ ಇದು. ಇದರಲ್ಲಿ ಎಲ್ಲ ನಷ್ಟವಾಗಿ ಹೋಗಿದೆ. ಇದರ ಪ ಪ್ರತಿಫಲವಾಗಿ ಅವರಿಗೆ ಶಿಕ್ಷೆ ಆಗಬೇಕಂದ್ರೆ ನಾವು ಕೇಳಿಕೊಳ್ಳುತ್ತಿದ್ದೇವೆ. ನಮ್ಮ ಪೊಲೀಸ್ ಪೊಲೀಸ್ ಅಧಿಕಾರಿಗಳು ಹಾಗೂ ಮತ್ತು ನಮ್ಮ ಕೃಷಿ ಇಲಾಖೆಯಿಂದ ಅವರಿಗೆ ಏನಾದರೂ ಸಹಾಯದಾನವನ್ನು ಮಾಡಬೇಕೆಂದು ನಾವು ಕೇಳಿಕೊಳ್ತಾ ಇದ್ದೇವೆ ನಿಮ್ಮ ಹತ್ರ.
ರೈತರಿಗೆ
ರೈತರಿಗೆ ಯಾರ ರಕ್ಷಣೆಗೆ ಬೆನ್ನೆಲುಬು. ಆ ನಂತರ ಅನ್ನದಾತನಿಗೆ ಈ ಥರ ನೋವು ಸಂಕಷ್ಟ ನೋವು ಆತಂದರೆ ಅವನು ಏನು ಮಾಡಬೇಕು? ವರ್ಷ ಪೈಕಿ ಸಾಲ ಸೂಲ ಮಾಡಿ ಬಡ್ಡಿ ತಂದು ಎಲ್ಲ ಮಾಡಿಕೊಂಡು ಈ ಥರ ಮಾಡಿರ್ತಾರೆ. ಆ ನಂತರ ಅದು ಈ ಥರ ನಾಶವನ್ನು ಮಾಡಿದರೆ ಯಾರು ಏನು ಮಾಡಬೇಕು ಹೇಳಿದ್ದಕ್ಕೆ ನಾವು ಕೇಳ್ಕೊಳ್ಳೋದೇನಂತಂದರೆ, ನಿಮ್ಮ ಪೊಲೀಸ್ ಇಲಾಖೆಯಿಂದ ಆ ನಂತರ ನಮ್ಮ ಕೃಷಿ ಇಲಾಖೆಯಿಂದ ರೈತರಿಗೆ ನಷ್ಟ ಆಗಿರತಕ್ಕಂಥದ್ದನ್ನು ತುಂಬಿಕೊಟ್ಟರೆ ನಮಗೆ ಒಳ್ಳೆಯ ಉಪಕಾರ ಆಗುತ್ತದೆ. ಆ ನಂತರ ವರ್ಷ ಪೀಕ ನಾವು ನೆಕ್ಸ್ಟ್ ಇಟ್ಟುಕೊಂಡು ದನ ಕರುಗಳಿಗೆ ಮೇವನ್ನು ಏನು ಮಾಡಬೇಕಾಗ ಅವನು ಅದರ ಬಗ್ಗೆ ಸ್ವಲ್ಪ ಇದ್ದಂಥ ಅಧಿಕಾರಿಗಳು ಅವನಿಗೆ ಒಂಚೂರು ಸ್ವಲ್ಪ ಸಹಾಯಧನವನ್ನು ಮಾಡಬೇಕೆಂದು ನಾವು ಕೇಳ್ಕೊಳ್ತಾ ಇದ್ದೇವೆ.
ಯಾವ ಟೈಪ್ ಆಗಿದೆ ರೈತರಿಗೆ ಅನ್ನ ಬೆಳೆಯತಕ್ಕಂಥ ಟೈಮ್ನಲ್ಲಿ ಅವನ ರೈತನ ಹೊಲದಲ್ಲಿ ಬಂದು ಟ್ರ್ಯಾಕ್ಟರನ್ನು ಹೊಡ್ಕೊಂಡು ಹೋಗಿದ್ದಾರೆ.
ನಾನು ಅದನ್ನ ಕೇಳಿದೆ ಸರ್, ಅಂಥದ್ದು ಏನು ಜಗಳಿಲ್ಲ ಸರ್ ಅವ್ರದ್ದು. ಲಫ ಹೊಡೋದ್ ಮನ್ಯಾಗ ಏನ ಕುಂತಾರ ಅವ್ರ, ಅವ್ರು ಏನು ಅಂತ ಮಂದಿನೂ ಅಲ್ಲ.
ಅನ್ನದಾತರಿಗೆ ಎಂಥ ಒಂದು ನಷ್ಟ ಆಗ್ತಾ ಇದೆ.
ಮತ್ ಸರ ಮೊನ್ನೆ ಯಾರ್ದ ಗುಲ್ಜಾರ್ ಅಂತ ಅಲ್ ಸರ, ಮೊನ್ನೆ ಯಾರ ಗುಲ್ಜಾರ್ ಅಂತೇಳಿ ಬಾಜುಕ ಬಾಜುಕನ ಐತದ ಹೊಲ, ಅವತ್ತೇನೋ ಗೊಂಜಾಳ ಮುರ್ಕೊಂಡು ಹೋಗಿದ್ರಂತ ಏನೋ ಸುದ್ದಿ ಬಂತಲ್ಲ ಸರ.
ಇಲ್ಲಿ ಸುಮಾರು ಹಾವೇರಿ ಜಿಲ್ಲೆ ಶಿಗ್ಗಾಂವ್ ತಾಲೂಕಿನ ಬಂಕಾಪುರ ಪಟ್ಟಣದಲ್ಲಿ ಇದು ಪ್ರಪ್ರಥಮವಾಗಿ ರೈತರ ಜೋಳವನ್ನು ಟ್ರ್ಯಾಕ್ಟರನ್ನು ಹೊಡೆದು ಹೋಗಿದ್ದಾನೆ.
ಅವ್ರದ್ದು ಏನೋ ಸ್ವಲ್ಪ ವಿಚಾರ ಮಾಡ್ರಿ ಸರ, ನನಗೇನೋ ಒಟ್ಟು ಅವ್ರದ ಡೌಟ್ ಬರ್ತಾರೆ.
ಅನ್ನದಾತರು ಸಾಲವನ್ನು ಮಾಡಿ ಬೀಜ ಗೊಬ್ಬರವನ್ನು ತಂದಿರ್ತಾರೆ.
ಹಾ ಸರ, ಅದ ಬಾಜುಕಿನ ಹೊಲನ.
ಇಂಥ ರೈತರಿಗೆ ಅನ್ಯಾಯವನ್ನು ಮಾಡಿದ್ದು ಬಹಳ ಸಂಗತಿ, ಬಹಳ ಅನ್ಯಾಯ ಇದೆ.
ಏನ್ ಏನಿಲ್ಲ ಸರ್, ಏನ್ ಸಂಬಂಧ ಇಲ್ಲ ಸರ.
ಮಾನ್ಯ ತಹಶೀಲ್ದಾರ್ ಆಗಲಿ, ಇಲ್ಲಿ
ಹಾ ಸರ, ಹಾ ಸರ.
ಕಂದಾಯ ಇಲಾಖೆ, ಗ್ರಾಮ ಲೆಕ್ಕಾಧಿಕಾರಿಗಳು ಇಲ್ಲಿ ಸರ್ಕಾರದ ನಿಯಮಾವಳಿ ಪ್ರಕಾರ ಈ ಅನ್ನದ.
ಎಷ್ಟ್ ಗಂಟೆ ಬರ್ತೀರಿ ಸರ್ ನೀವು?
ಇದೇ ಸಂದರ್ಭದಲ್ಲಿ ಇಲ್ಲಿ ಆಜು ಅಲಿಯಾಸ್ ಬಾಜು ಇರುವ ರೈತರು ಕುರುವತ್ತಪ್ಪ ಕೆಮೋಜಿ, ಭೀಮಪ್ಪ ಮುದ್ರಣ್ಣವರ್, ಕುಂದೂರ ಮಾದೇವಪ್ಪ ಗಣ್ಣಪ್ಪನವರ್, ಗಣೇಶ ಸವೂರ, ಪ್ರಕಾಶ್ ಚಂದಾಪುರ್, ಮಣಿಕಂಠ ಗುರಮನವರ್, ಗಣೇಶ ಕುಂದೂರ, ಲೋಕೇಶ ಚಂದಾಪುರ್, ಲೋಕೇಶ್ ಮಂಡೂರ, ರಾಜು ಟೋಪಣವರ್, ಪ್ರಕಾಶ ಚೆವ್ವಿ ಎಲ್ಲ ರೈತ ಬಾಂಧವರು ಉಪಸ್ಥಿತರಿದ್ದರು.
ಕನ್ನಡಿಗರ ಮೆಚ್ಚಿನ ನಿಮ್ಮ T V twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ T V twenty four Kannada news ವಾಹಿನಿಯನ್ನ like ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.